ಅತ್ತಣಿಯ ಊರಾಗ ಹೇಳುವೆ ಇನ್ನ ಮ್ಯಾಲಿ ಕೊಟ್ಟಿ ಗುಣದಾತಿ ಕೆಟ್ಟ ಬಾಳ ಇದ್ದಾಳೋ ಶೆಟ್ಟ್ಯರ ಮನಿತನದಲ್ಲಿ. ಕೊಟ್ಟಿ ಗುಣದ ಮುದುಕಿ ಕೆಟ್ಟ ಬಾಳ ಇದ್ದಾಳೋ ಶೆಟ್ಟ್ಯರ ಮನಿತನದಲ್ಲಿ.
ಹತ್ತಿ ಸ್ವಸ್ಥರ ಕತೆ ಚೇತವಿಟ್ಟ ಕೇಳಾರಿ ಹೇಳುವೆ ಎಣ್ಣ ಮ್ಯಾಲೆ, ಆ ಹೇಳುವೆ ಎಣ್ಣ ಮ್ಯಾಲೆ. ಕ್ವಾಟೆ ಗುಣದ ಮುದುಕಿ ಖ್ಯಾತ ಬಾಳ ಇದ್ದಾಳ ಶೆಟ್ಟರ ಮನೆತನದಲ್ಲಿ. ಕ್ವಾಟೆ ಗುಣದ ಖ್ಯಾತ ಬಾಳ ಇದ್ದಾಳ ಶೆಟ್ಟರ ಮನೆತನದಲ್ಲಿ.
ಏಳ ನಂಬರ ಭೂಮಿ ಹದಿನಾರು ಎತ್ತಿನ ಕಮತ ಕೊರತಿದ ಎದರ. ಆ ಜೋಳ ಗೋಧಿ ಕಡ್ಡಿ ಅಕ್ಕಿ ಬೆಲ್ಲದ ಪೆಂಟಿ ಸಾಕಷ್ಟ ಮನೆಯಲ್ಲಿ. ಜೋಳ ಗೋಧಿ ಕಡ್ಡಿ ಅಕ್ಕಿ ಬೆಲ್ಲದ ಪೆಂಟಿ ಸಾಕಷ್ಟ
ಮನೆಯಲ್ಲಿ.
ಏ ಹಾಲು ಬೆಣ್ಣೆ ತುಪ್ಪ ಕೋಲಿ ಒಳಗ ಇಟ್ಟು ಹಾಕಿ ಬಿಡ್ತಿದ್ಳು ಕೀಲಿ ಬಾಗಿಲಿಗೆ ಮುದುಕಿ ಹಾಕಿ ಬಿಡ್ತಿದ್ಳು.
ಹಾಕಿ ಬಿಡ್ತಿದ್ಳು ಕೀಲಿ.
ಆ ಕಣ್ಣೀರ ಏ ಕಣ್ಣೀರ ಸುರಸುತ್ತ ಸ್ವಸ್ಥರಂತರ ಅತ್ತಿದು ಎಂದು ಹೋಗ್ತದ ಡೋಲಿ. ಕಣ್ಣೀರ ಸುರಸುತ್ತ ಸ್ವಸ್ಥರ.
ಅಂತಾರ ಮುದುಕಿ ಎಂದ ಹೋಗ್ತಾನ.
ಮುದುಕಿದು ಡೋಲೆ. ಸತ್ತರ ಕತಿ ಚಿತ್ತವಿಟ್ಟ ಕೇಳಾರಿ ಹೇಳುವೆ ಇನ್ನ ಮ್ಯಾಲಿ, ಆ ಹೇಳುವೆ ಇನ್ನ ಮ್ಯಾಲಿ. ಆ ಪಾಟಿ ಗುಣದ ಅತಿ ಕೆಟ್ಟ ಬಳ ಇದ್ದಾಳು ಶೆಟ್ಟರ ಮಣಿತನದಲ್ಲಿ. ಪಾಟಿ ಗುಣದ ಮುದುಕಿ ಕೆಟ್ಟ ಬಾಳ ಇದ್ದಾಳು ಶೆಟ್ಟರ ಮಣಿತನದಲ್ಲಿ.
ಬಂದ ಭಿಕ್ಷುಕರಿಗೆ ದಾನ ಮಾಡಲಿಲ್ಲ ಎಂದು ಎತ್ತಿ ತನ್ನ ಕೈಯಲ್ಲೇ. ಏ ಹಬ್ಬ ಹುಣವಿ ದಿನ ಹೋಳಿಗೆ ಮಾಡಿದರ ಉಂಡ ಇಡುತ್ತಿದ್ಳು ಖಾ.
ಖಾಲಿ.
ಏ ಹಬ್ಬ ಹುಣವಿ ದಿನ ಹೋಳಿಗೆ ಮಾಡಿದರ ಮುದುಕಿ ಉಂಡ ಇಡುತ್ತಿದ್ಳು ಖಾಲಿ.
ಖಾಲಿ.
ಅಥಣಿಯ ಬಾಜಾರ ಆಗುವುದು ರವಿವಾರ, ಯಾವತ್ತ ನೇಮಿ ಎಂಟ ದಿನಕ್ಕ ಯಾವತ್ತ
ನೀಲಿ ಮಿಲಿ.
ಏ ಸಂತಿ ಮಾಡ್ಕೊಂಡು ಬರ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ನಡೆದಳ ಅವಸರಲಿ.
ಸರಲಿ.
ಸಂತ್ಯಾಗ ಹೋಗಿ ಬರ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ಹೊಂಟಳ.
ಕೆಡಬ್ಯಾಡ್ರಿ ಅಂತ ಹೊಂಟ ಅವಸರಲೆ. ಚೇತ ಕೇಳರಿ ಹೇಳುವೆಯಿನ ಮ್ಯಾಲಿ, ಆ ಹೇಳುವೆಯಿನ ಮ್ಯಾಲಿ. ಕೊಟ್ಟಿ ಗುಣದ ಅತಿ ಕೆಟ್ಟ ಬಳ ಇದ್ದಾಳು ಶೆಟ್ಟರ ಮಣಿತನದಲ್ಲಿ. ಕೊಟ್ಟಿ ಗುಣದ ಮುದುಕಿ ಕೆಟ್ಟ ಬಾಳ ಇದ್ದಾಳು ಶೆಟ್ಟರ ಮಣಿತನದಲ್ಲಿ.
ಏ ಅತ್ತಿ ಹೋದ ಮ್ಯಾಲ ಶಿಸ್ತಾಗಿ ಮಾತಾಡುತ್ತಾರ ಕುಂತ ಪರ್ಸಲ್ಗೆ ಎಲ್ಲೇ. ಆಗಿರಿ ಸೊಸೆ ಸಂಗವ್ವ ನಡುವಿನಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ.
ಆ ದೊಡ್ಡಕ್ಕೆ ಸಂಗವ್ವ ನಡುವಿನಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ. ಏ ಚೊಚ್ಚಿಲ ಬಸರ ಹಾಕ್ತಾರ ಉಸಿರ ಬೆಂಕಿ ಹತ್ತಿ
ಬಗಸುತ್ತಲಿ
ಆಹಾ ಬೆಂಕಿ ಹತ್ತಿ ಬಗಸುತ್ತ.
ಬಗಸುತ್ತಲಿ
ಆ ಕರಿಗಡುಬ ಹೆರಿ ತುಪ್ಪ ಬೇಡಿ ಬಗಸಿವಾಂತಿ ಸುರುವೈತು ಬಾಯಿಯಲ್ಲಿ.
ಬಾಯಿಯಲಿ
ಏ ಕರಿಗಡುಬ ಹೆರಿ ತುಪ್ಪ ಬೇಡಿ ಬಗಸಿವಾಂತಿ ಸುರುವೈತು
ಭಗಸಿವಾಂತಿ ಸುರುವೈತ ಬಾಯಿಯಲಿ. ಚೇತುವಿಟ ಕೇಳರಿ ಹೇಳುವೆಯಿನ ಮ್ಯಾಲಿ, ಆಹಾ ಹೇಳುವೆಯಿನ ಮ್ಯಾಲಿ. ಹೊಟ್ಟಿ ಗುಣದ ಅತ್ತಿ ಕೆಟ್ಟ ಬಾಳ ಇದ್ದಾಳ ಶೆಟ್ಟರ ಮಣಿತನದಲ್ಲಿ. ಹೊಟ್ಟಿ ಗುಣದ ಮುದುಕಿ ಕೆಟ್ಟ ಬಾಳ ಇದ್ದಾಳು ಶೆಟ್ಟರ ಮಣಿತನದಲ್ಲಿ.
ಏ ಸಂಗವ್ವ ಸಣ್ಣಕ್ಕೆ ತೆಗೆದಾಳ ಹಂಚಿಕೆ ಎದ್ಳ ಬುದ್ಧಿ ಶಾಲೆ. ಏ ಅಥಣಿಗೆ ಹೋದ ಮುದುಕಿ ಸಂಜೆ ಕಡಿ ಬರ್ತಾದ ತಗಿರಿ ಕೋಲಿ ಕೀಲಿ. ಏ ಸಂತ್ಯಾಗ ಹೋದ ಮುದುಕಿ ಸಂಜೆ ಕಡಿ ಬರ್ತಾದ ತಗಿರಿ.
ಕೋಲಿಕೀಲಿ.
ಏ ಹತ್ತಿದಷ್ಟು ಬ್ಯಾಳಿ ಬೆಲ್ಲ ತಗದು ಅವರು ಮತ್ತೆ ಹಾಕ್ಯಾರ ಕೀಲಿ ಬಾಗಿಲಿಗೆ ಮತ್ತೆ ಹಾಕ್ಯಾರ.
ಮತ್ತೆ ಹಾಕ್ಯಾರ ಕೀಲಿ.
ಏ ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು ಒಲೆಯ ಮ್ಯಾಲಿ.
ವಾಲಿಯ ಮ್ಯಾಲಿ
ಏ ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು ಒಲೆಯ ಮ್ಯಾಲಿ.
ಬ್ಯಾಳಿ ವಾಲಿಯ ಮ್ಯಾಲೆ. ಚಿತ್ತುವಿಟ್ಟ ಕೇಳರಿ ಹೇಳುವೆಯಿನ ಮ್ಯಾಲಿ, ಆಹಾ ಹೇಳುವೆಯಿನ ಮ್ಯಾಲಿ. ಪಟ್ಟಿ ಗುಣದ ಮುದುಕಿ ಕೆಟ್ಟ ಬಾಳ ಇದ್ದಾಳ ಶೆಟ್ಟರ ಮಣಿತನದಲ್ಲಿ. ಪಟ್ಟಿ ಗುಣದ ಅತ್ತಿ ಕೆಟ್ಟ ಬಾಳ ಇದ್ದಾಳ ಶೆಟ್ಟರ ಮಣಿತನದಲ್ಲಿ.
ಶೆಟ್ಟ್ಯಾರ ಮನಿತನ ಮನಿತನದೊಳಗ ಐದು ಮಂದಿ ಗಂಡಸ ಮಕ್ಕಳು ಹುಟ್ಟಿ ಬಂದಿದ್ರು.
ಹೌದು.
ಐದು ಮಂದಿ ಪ್ರಾಯಕ್ಕೆ ಬಂದ ಕೂಡಲೇ ತಾಯಿ ಇದ್ದಕ್ಕೆ ಒಮ್ಮೆ ಲಗ್ನ ಮಾಡಿದ್ರು.
ಮಾಡಿದ್ರಪ್ಪ ಖರ್ಚನ ಖರ್ಚು ಹೇಳಿ.
ಐದು ಮಂದಿ ಸ್ವಸ್ಥರು ಒಮ್ಮೆ ನಳ್ಳಿಕ್ ಮನೆಗೆ ಬಂದ್ರು.
ಹೌದು.
ಆ ಮನೆಗೆ ಬಂದ ಕೂಡಲೇನೆ ಅತ್ತಿದ್ದಕ್ಕೆ ಇಷ್ಟು ಜಾಬದಿದ್ಳು,
ಎಷ್ಟು ಜಾಬದಿದ್ರಪ್ಪ?
ಬಹಳ ಜಾಬದಿದ್ಳು.
ಹದಿನೆಂಟಿತ್ತು ಮುದುಕಿ ಹಂಡ. ಹಾ,
ಸ್ವಸ್ಥರಿಗೆ ಕೂತ್ರನು ಬೈತಿತ್ತು, ನಿತ್ರನು ಬೈತಿತ್ತು, ಚಲೋ ಮಾಡಿದ್ರು ಬೈತಿತ್ತು, ಕೆಟ್ಟ ಮಾಡಿದ್ರು ಬೈತಿತ್ತು,
ಏನು ಮಾಡಿದ್ರು ಮುದುಕಿ ಬೈತಿತ್ತು ಸ್ವಸ್ಥರಿಗೆ.
ಬೈತಿತ್ತು.
ಹೌದು.
ಜೀವ ತಿಂದು ಜೀರಿಗೆ ಮಾಡ್ತಿತ್ತು, ಕಳ್ಳು ಕಡಿತಿತ್ತು.
ಹೌದಲ್ರಿಪ್ಪ. ಹಾ,
ಆ ಲಗ್ನ ಆಗಿ ಮೂರು ತಿಂಗಳಾಗಿತ್ತು. ದೊಡ್ಡಕ್ಕಿ ಮತ್ತು ನಡಬರ್ಕಿನಕ್ಕಿ ಮೂರಾಗ ಹೊಟ್ಲಿದ್ರು ಅವರು.
ಹೌದು
ಕರಿಗಡಬ ಹೆರಿತಪ್ಪ ಬಗಸಿದ್ರು.
ಹೌದು ಹೌದು.
ಅವಾಗಿನವ್ರು ಕರಿಗಡಬ ಹೆರಿತಪ್ಪ ಬಗಸ್ತಾರ, ಈಗಿನವ್ರು ಏನು ಬಗಸ್ತಾರ?
ಇವಾಗಿನವ್ರು ಬಗಸ್ತಾರಪ್ಪ ವಡಪಾವ, ಬಜ್ಜಿ, ಬೈ ಬೇಳ, ಪಾನಿಪುರಿ, ಚಿಕನ್ ರೈಸ, ಅಂಡ ರೈಸ, ಎಗ್ ರೈಸ ಇಂಥವೆಲ್ಲ ಬಗಸ್ತಾರ, ತಿಂತಾರ.
ಏನು? ಹಾ ಹಾ
ಅವರು ಕೆಮ್ಮತಾರ, ಮುಂದೆ ಹುಟ್ಟ ಮಕ್ಕಳನ್ನ ಕೆಮ್ಮತಾವ. ಕಾಯ್ ಕಾಯ್ ಅಂತೇಳಿ. ಹಾ,
ಆ ಈಗ ಹಿಂಗ್ ನಡ್ದದ.
ಈಗ
ಅವಾಗಿನವ್ರು ಕರಿಗಡಬ ಹೆರಿತಪ್ಪ ಬಗ್ಸಿದ್ರು.
ಹೌದು.
ಆ ಬಗ್ಸಿದ್ರ ಕರೆ ಆ ಊಟ ಮಾಡ್ಬೇಕು ಅಂದ್ರ ಆ ಮುದುಕಿ ಮೂಲಿತ್ತು,
ಏನಾಯ್ತ್ರಿಪ್ಪ? ಹೌದು, ಜಾಬದಿತ್ತು ಮುದುಕಿ.
ಮುದುಕಿ ಹಂಡಿತ್ತು.
ಹಾ,
ಅವಾಗ ಸಣ್ಣಕ್ಕಿ ಸ್ವಲ್ಪ ಶಾಣೆ ಇದ್ರು, ಹುಷಾರಿದ್ಳು, ಧೈರ್ಯವಂತಿದ್ಳು.
ಏನಂದ್ರಪ್ಪ ಸಣ್ಣಕ್ಕಿ? ಹೌದು.
ಅಕ್ಕಿ ಹೇಳ್ತಾಳ ಹಾಕದರಿಗೆ, ಯಾಕ ನೀವರೆಲ್ಲ ಕರಿಗಡಬ ಹೆರಿತುಪ್ಪ ಬಗ್ಸಿರಿ, ಬಗ್ಸಿದ ಊಟ ಮಾಡ್ಲಿ ಅಂದ್ರೆ ನಾಳೆ ಹುಟ್ಟ ಮಕ್ಕಳು ಕಿವಿ ಸೋರ್ತಾವ,
ಏನಂತ್ರಿ? ಹೌದು. ಏನಾರ ಒಂದು ಕೊರತೆ ಆತ ಮಕ್ಕಳಿಗೆ.
ಮಕ್ಕಳಿಗೆ ಏನೂ ಆಗಬಾರ್ದು.
ಹೌದು.
ನೀವು ಕರಿಗಡಬ ಹೆರಿತುಪ್ಪ ಬಗ್ಸಿರಲ್ಲ, ನಿಮ್ಗೆ ಕರಿಗಡಬ ಹೆರಿತುಪ್ಪ ನಾ ಊಟ ಮಾಡಿಸ್ತೀನಿ ಅಂದಳಿಕೆ ಸಣ್ಣಕ್ಕಿ.
ಹಾ, ಅಂದಳ್ರಪ್ಪ ಸಂಗವ್ವ.
ಅವಾಗ ಇಬ್ರು ಅತ್ತಾರ ಅವರು, ಏ ನಾವು ಅತ್ತಿ ಮನೆ ಸ್ವಸ್ಥರಿದ್ದೀವಿ, ಅತ್ತಿ ಹೆಂಗದಳ ನಿನಗ ಗೊರ್ತದ ನಮ್ಗ ಗೊರ್ತದ, ಒಂದೇ ಒಂದು ಕಾಳು ಮುಕ್ಕೈತಂದ್ರ ನಮಗ ನಮ್ಮ ಅತ್ತಿ ಇಡಂಗಿಲ್ಲ, ಕಡುಬು ಮಾಡ್ತ ಹೆಂಗ, ತುಪ್ಪ ತೆಗಿತ್ ಹೆಂಗ, ಕೋಲಿ ಚಾವಿಯರೇ ಮುದುಕಿ ಬಲ್ಯಾಕ ಟೊಂಕನ್ಯಾಗ ಚಾವಿ ಹಾಕೊಂಡು ಮುದುಕಿ ಹೋಗ್ಯಾದ,
ಏನಂತ್ರಿ? ಅದೀವಿ. ಹಾ, ಹೌದು. ಹಾ, ಕಾಸ್ ಹ್ಯಾಂಗ ಹ್ಯಾಂಗ್ರಿ? ಮುದುಕಿ ಟೊಂಕನ ಚಾವಿ ಹಾಕೊಂಡಾಗ್ಯದ್ರಿ.
ಮುದುಕಿ ಟೊಂಕನ್ಯಾಗ ಚಾವಿ ಸಿಗಿಸ್ಕೊಂಡು ಹೋಗ್ಯಾದ.
ಮುದುಕಿ ಟೊಂಕನ ಹೊಡೆದ್ರೈತೇನ್ರಿಪ್ಪ?
ಏ ಹೊಡ್ದಾರಲ್ಲ ಬೆಳ್ಳಿ ಡಾವ ತಿಳಿದು.
ಹಾ ಹಾ ಹಾ
ಆ ಸಾಮಾನ್ಯ ಏನ್ ಹಾಕಿರ್ತದಲ್ಲ ಕೋಲಿ ಒಳಗ, ಒಂದೇ ಕೋಲಿ ಒಳಗಿಟ್ಟು ಆ ಕೋಲಿ ಚಾವಿ ಹಾಕೊಂಡು ಮುದುಕಿ ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯದ.
ಹಾ, ಹೋಗಿತ್ತಲ್ರಿಪ್ಪ.
ಬ್ಯಾಳಿ ಬೆಲ್ಲ ತಗೋದ್ ಹೆಂಗ, ಕಡುಬು ಮಾಡೋದ್ ಹೆಂಗ, ತುಪ್ಪ ಕಾಸದ್ ಹೆಂಗ, ಊಟ ಮಾಡೋದ್ ಹೆಂಗ ಅಂದ್ರ ಅವ್ರು.
ನಾಲ್ಕು ಮಂದಿ ವಿಚಾರ ಮಾಡಿದ್ರಿಪ್ಪ.
ಅವಾಗ ಸಣ್ಣ ಕೇಳ್ತಾಳ, ಏ ಅಕ್ಕ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಆ ಚಾವಿ ತೆಗಿತೀನಿ ಅಂದಳಿಕ್ಕಿ.
ಏನಂತ್ರಿ? ಹಾ ಹಾ, ಹಂಗ.
ಆ ಒಂದು ಡಬಣ ತಂದು ಕೊಡ್ರಿ ಅಂದ್ರು.
ಹಾ,
ಡಬ್ಬಣ ತಂದು ಆಕಿ ಸಣ್ಣಕ್ಕಿ ಕೈಯಾಗ ಕೊಟ್ಟರು.
ಕೊಟ್ರು.
ಆ ಕೊಟ್ಟ ಕೂಡಲೇನೆ ಸಣ್ಣಕ್ಕಿ ಡಬ್ಬಣ ಒಳಗೆ ಹಿಂಗ ಹಿಂಗ ಆಡಿಸಿ ಆ ಚಾವಿ ತೆಗೆದಳು
ಅಲ್ಲಾಡ್ಸ ಅಲ್ಲಾಡ್ಸ ಮಾಡಿ ತೆಗೆದಳ್ರಿಪ್ಪ.
ತೆಗೆದಳು ಚಾವಿ ತೆಗಿತ್ತು.
ಹಾ, ತೆಗಿತಲ್ರಿಪ್ಪ.
ಬ್ಯಾಳಿ ಬೆಲ್ಲ ಎಲ್ಲಾ ತಗೊಂಡು ಮತ್ ಹಂಗೆ ಚಾವಿ ಹಾಕಿದ್ರ ಅವ್ರು.
ಯಾಕ್ರಿ?
ಅತ್ತಿ ಗೊತ್ತಾಲಾರ್ದಂಗ ಊಟ ಮಾಡ್ಬೇಕಾಗ್ಯದ.
ಹೌದ್ ಹೌದ್, ಕಳ್ತನ್ಲಿ.
ಆ ಕಳ್ತನ್ಲಿ ಅತ್ತಿ ಗೊತ್ತಾಲಾರ್ದಂಗ ಇವರೆಲ್ಲ ಊಟ ಮಾಡ್ಬೇಕಂದಾರ.
ಹೌದು. ಹಾ ಹಾ,
ಕರೆ ಇವ್ರು ಊಟ ಮಾಡುವಂತ ಸಮಯದಾಗ ಮುದುಕಿ ಸಂತಿ ಮುಗಿಸ್ಕೊಂಡು ಹ್ಯಾಂಗ ಬಂದು ಆ ಬಾಕಲ್ ಬಡಿತದನ್ನ ಅದು ಮುಂದೆ ಬರ್ತದ.
ಹಾಡ್ ಹೇಳ್ರಿಪ್ಪ.
ಕಡುಬ ಕರದು ದುಡು ತುಂಬಿ ಅನ್ನ ಸರ
ಸರಲೆ
ಏ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ತುಪ್ಪ ವಾಸನೆ ಮನೆ,
ಮನೆಯಲ್ಲಿ
ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ತುಪ್ಪ ವಾಸನೆ
ವಾಸನೆ ಮನೆಯಲ್ಲಿ
ಏ ತಾಟ ತೊಳೆದು ಅವರು, ಆ ತಾಟ ತೊಳೆದು ಅವರು ಊಟಕ್ಕ ಕುಂತಾರ ಅಕ್ಕ ತಂಗಿಯರು ಅಲ್ಲಿ ಐದು ಮಂದಿ ನೆಗೆಣಿ ಮಕ್ಕಳು.
ಅಲ್ಲಿ ಮಕ್ಕಳು ಅಲ್ಲಿ
ಏ ಸಂತಿ ಮುಗಸಿ ಅತ್ತಿ ನಿಂತ ವದರ ತಾಳ ಕೇಳ್ರಿ ಬಾಗಿಲದಲ್ಲಿ.
ಬಾಗಿಲದಲ್ಲಿ
ಏ ಸಂತಿ ಮುಗಸಿ ಅತ್ತಿ ನಿಂತ ವದರ ತಾಳ
ಅದರ ತಾಳ ಕೆರಿ ಬಾಗಿಲದಲ್ಲಿ
ತೀಟ ಕೇಳರಿ ಹೇಳುವೆನ ಮ್ಯಾಡಿ, ಆಹಾ ಹೇಳುವೆನ ಮ್ಯಾಡಿ. ಕೊಟ್ಟಿ ಗುಣದಾತಿ ಕೆಟ್ಟ ಬಳ ಇದ್ದಾಳು ಶೆಟ್ಟರ್ ಮಣಿತನದಲ್ಲಿ. ಕೊಟ್ಟಿ ಗುಣದಾತಿ ಕೆಟ್ಟ ಬಳ ಇದ್ದಾಳು ಶೆಟ್ಟರ್ ಮಣಿತನದಲ್ಲಿ.
ಕಡುಬು ಮಾಡ್ಯಾರ. ಕಡೈದನ ಕಡುಬು ಗಂಗಳದಾಗ ಹೈಕೊಂಡು ಮ್ಯಾಗ ತುಪ್ಪ ಹೈಕೋಬೇಕು ಅನ್ನೋದ್ರಾಗ ಮುದುಕಿ ಬಂದು ಬಾಕಲ್ ಬೀಳ್ಲಿಕತ್ತು.
ಧಪ್ ಧಪ್ ಅಂತ ಹೇಳಿ.
ನಾಲ್ಕು ಮಂದಿ ನಡಗಲ್ಕತ್ರು.
ಹೌದಾ?
ಒಂದು ತುತ್ತು ಸಹಿತ ಬಾಯಾಗ ಹೈಕೊಂಡಿಲ್ಲ. ಕುಸಲೆ ಮುದುಕಿ ಬಂದು ಬಾಕಲ್ ಬೀಳ್ಲಿಕತ್ತು. ಉಣಾದ ಹೆಂಗ ಅಂದ್ರಿ ಇವ್ರು.
ಹೌದಾ?
ಎದಿ ಡಬ್ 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 ಬಡ್ಕೊಲಕತ್ತಿವ್ರು.
ಬಾಳ ಅನ್ಸ್ತಾರ ಅತ್ತಿಗಿ.
ಎದಿ ಡವಾ ಡವಾ ಅಂತೇಳಿ ಬಡ್ಕೊಲಕತ್ತು.
ಹೌದ್ ಹೌದು.
ಅವಾಗ ಸಣ್ಣಕ್ಕಿ ಧೈರ್ಯವಂತಿದ್ಳು. ಹಾ ಜಾಬದಿದ್ಳು.
ಜಾವದಿದ್ದಳು. ಹಾ.
ಅಕ್ಕಗೆ ಹೇಳ್ತಾಳಕ್ಕಿ, ಏ ಅಕ್ಕ ಅಂಜಲಕ್ ಹೋಗ್ಬೇಡ್ರಿ, ಅಂಜಲಕ್ ಹೋಗ್ಬೇಡ್ರಿ, ಆ ಮಾಡಿದ ಅಡಿಗೆ ಚೀಲದ ಸಂಧ್ಯಾಗ ಇಡ್ರಿ, ತುಪ್ಪದ ವಾಸ ಮಾತ್ರ ಬಾಳ ಹೊಂಟದ, ಮ್ಯಾಗ ನಾಲ್ಕು ಕೌದಿ ಹಚ್ಚ್ರಿ, ಮುದುಕಿ ಗೊತ್ತಾಗ್ಬಾರ್ದು ಅಂದಳಕ್ಕಿ.
ಏನಂತ್ರಿ? ಹಾ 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 ಹಾ. ಹೌದು.
ಮುದುಕಿಗೆ ನಾನು ನೋಡ್ಕೋತೀನಿ ಅಂದಳು.
ಹಾ ಹಾ.
ಮಾಡಿದ ಅಡಿಗೆ ಒಯ್ದು ಚೀಲದ ಸಂಧ್ಯಾಗ ಇಟ್ಟಾರ, ಮ್ಯಾಗ ನಾಲ್ಕು ಕೌದಿ ಹಚ್ಚಾರ.
ಹೌದು.
ಸಣ್ಣಕ್ಕಿ ಬಂದು ಬಾಕಲ ತೆಗೆದಳು. ಮುದುಕಿ ಒಳಗ ಕಾಲಿಟ್ಟು ಮುಸ್ ಮುಸ್ ಮಳಕತ್ತು ಮುದುಕಿ.
ಒಳಗ್ ಬಂದು ಕಾಲ್ ಇಟ್ಕೊಳಿಕೆ ಮಾಡಕತ್ತಾರ ಮುದುಕಿ. ಒಳಗ್ ಬಂದು ವಾಸ ಹೊಡಕತ್ತ ಮುದುಕಿ. ಹಾ,
ಮುದುಕಿ ಮೂಗು ಎದಕ್ಕೆ ಕವಿಗಾರರು ಹೋಲಿಸ್ಯಾರ ಅನ್ನೋದು ಮುಂದೆ ಬರ್ತದ.
ಹಾಡು ಹೇಳ್ರಿ.
ಅತ್ತೆ ದನಿಯ ಕೇಳಿ ಗಾಬರಿಯಾಗಿ ಅವರು ನಿಂತಾರ.
ನಿಂತರ ನಡಗುತ್ತಲೇ
ಏ ಮಾಡಿದ ಅಡಿಗೆ ಎಲ್ಲ ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ ಮ್ಯಾಲೆ.
ಮ್ಯಾಲಿ
ಏ ಕಾಸದ ತುಪ್ಪ ಒಯ್ದು ಚೀಲದ ಸಂಧ್ಯಾಗ ಇಟ್ಟು ಕೌದಿ.
ಕೌದಿ ಹಚ್ಚರ ಮ್ಯಾಲಿ
ಏಲಾಗ ಬೇಗದಿಂದ ಬಾಗಿಲ ತೆಗ್ದಾರ ಬಂದಾಳ ಮನೆಯಲ್ಲಿ ಮುದುಕಿ ಬಂದ.
ಎಲ್ಲಿಯ ಬಂದಳ ಮನೆಯಲ್ಲಿ
ಏ ನಾಯಿ ಏ ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ ಕಮರ್ಯಾಕ ಮನೆಯಲ್ಲಿ.
ಮನೆಯಲ್ಲಿ
ಏ ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ
ನಾ ಹಿಡಿದು ಕೇಳ್ತಾಳ ಕಮರ್ಯಕ ಮನೆಯಲ್ಲಿ.
ಕೇಳರಿ ಹೇಳುವೆ ಇನ್ನ ಮ್ಯಾಲೆ, ಆಹಾ ಹೇಳುವೆ ಇನ್ನ ಮ್ಯಾಲೆ. ಕೊಟ್ಟಿ ಗುಣದಾತಿ ಕೆಟ್ಟ ಬಳ ಇದ್ದಾಳು ಶೆಟ್ಟರ್ ಮನೆತನದಲ್ಲಿ. ಕೊಟ್ಟಿ ಗುಣದ ಮುದುಕಿ ಕೆಟ್ಟ ಬಳ ಇದ್ದಾಳು ಶೆಟ್ಟರ್ ಮನೆತನದಲ್ಲಿ.
ಮುದುಕಿ ಒಳಗ್ ಬಂದು ಕಾಲಿಡ್ತು, ಎಣ್ಣೆ ಕಮ್ರ ಹೊಣತು. ಅವಾಗ ಸಂಗೀತ ಗತ್ತಾಳ ಅತ್ತಿದ್ದಕ್ಕಿ, ಸಂಗು ಮನ್ಯಾಗ ಯಾಕ ಎಣ್ಣೆ ಕಮ್ರ ಹೊಂಟದಲ್ಲ, ನಾ ಇರ್ಲಾರ್ದಾಗ ಏನಾರ ಮಾಡ್ಕೊಂಡು ತಿಂದಿರೇನ, ನನ್ನ ಮನಿ ಅಳಗಲ್ ಹಚ್ಚಲ್ಕ್ ಬಂದಿರೇನ?
ಏನತ್ರಿ? ಹಗ್ಗದಕ್ರೆ ಹಿಂಗ್ ಬೈಲಿಕ್ಕ ಸ್ವಸ್ಥರಿ ಮುದುಕಿ.
ಹಾ, ಹಿಂಗ್ ಬೈಲಿಕತ್ ಮುದುಕಿ ಮುದುಕಿ ಬೈಲಿಕತ್ ಕೂಡಲಿನ ಸೊಸಿ ಹೇಳ್ತಾಳ, ಏ ಅತ್ತಿ ಎಣ್ಣೆ ಕಮ್ರಿ ಎದುರು ಹೊಂಟ ಎದ್ರ ಹೊಂಟದ ಗೊತ್ತದನು?
ಏನಂತ್ರಿ? ಓ ಯಾವ್ದ್ರಿಪ್ಪ?
ಇವತ್ತ ನೆರಮನಿಯವ್ರ ಬೆಕ್ಕ ನಮ್ಮ ಮನ್ಯಾಗ ಬಂದಿತ್ತಂದಳಿಕೆ ಸೊಸಿ.
ಹೌದು ನೋಡ ಐಡಿಯಾ ಹಂಗವ
ಒಲಿ ಮ್ಯಾಗ ನೆಲವದ, ನೆಲವಿನ ಮ್ಯಾಗ ಎಣ್ಣೆ ಕುಳ್ಳಿ ಇಟ್ಟು ನೀನೇ ಹೋಗಿದಿ.
ಸಂತ್ಯಾಗ.
ಆ ಎಣ್ಣೆ ಕುಳ್ಳಿಗೆ ಹೋಗಿ ಬೆಕ್ಕದ ಅಕ್ಕಿ ಹೊಡೆದದ, ಆ ಎಣ್ಣೆ ಕುಳ್ಳಿ ಹೋಗಿ ಒಲ್ಯಾಗ ಬಿದ್ದದ, ಅದ್ರ ಕಮ್ರ ಹೊಂಟದ. ಯವ್ವ ನಾವ್ ಏನು ಮಾಡ್ಕೊಂಡು ತಿಂದಿಲ್ಲ ಯವ್ವ, ನಾವ್ ಮಂದಿ ಹಂಗ ಸ್ವಸ್ಥರ ಅಲ್ಲ ಯವ್ವ, ನಾವ್ ಬಂಗಾರ ಗುಣದ ಸ್ವಸ್ಥರ ಅದೇವ್ ಯವ್ವ, ಹಂಗೆವ್ವ ಹಿಂಗೆವ್ವ
ಯವ್ವ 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 ಹಿಂಗ್ಯವ ಹಾಗ್ಯವ ಅಂದು
ಅಂದ ಕೂಡಲೇನೆ ಮುದುಕಿ ಸಂತ್ಯಾಗ ಹೋಗಿ ಬ್ಯಾಸರಾಗಿ ಮುದುಕಿ ಹೈರಾಣಾಗಿ ಬಂದಿತ್ತು.
ಸಂತಿ ಬಿಸಿಬಿ ಬಿಸಿಬಿ ನಿಂದ್ರಕ್ಕೆ ಒಕ್ಕಾಡ್ತಾರಪ್ಪ.
ಆ ಬಿಸಿಲಾಗ ಬ್ಯಾಸತ್ ಬಂದಿತ್ತು. ಆ ಮುದುಕಿ ಒಕ್ಕಾಡ್ತು.
ಹಾ
ಒಕ್ಕಾಡಿ ಹೊಸ್ತ್ರಿಗೆ ತಲೆ ಕೊಟ್ಟು ಮುದುಕಿ ಮಕ್ಕೊಂಡದ.
ಹೌದು.
ಮಕ್ಕೊಂಡ ಬಳಕ ಇವ್ರು ಮತ್ತೆ ತಲೆ ಏನು ಓಡಿಸ್ತಾರ, ಓಡಿಸಿ ಊಟ ಮಾಡ್ಬೇಕು ಅನ್ನೋದ್ರಾಗ ಮಲ್ಕೊಂಡಿರ್ತಕ್ಕಂಥ ಮುದುಕಿಗೆ ಮತ್ತೆ ಹೆಂಗೆ ಎಚ್ಚರ ಆಗ್ತದ ಅನ್ನೋದು ಮುಂದೆ ಬರ್ತದ.
ಹಾ ಹಾ ಹಾಡು ಹೇಳ್ರಿಪ್ಪ.
ಹಾಟ್ಯನ ಬೆಕ್ಕಿಂದು ಕಾಟ ಬಾಳ ಅತ್ತಿ ನಾಯಕ,
ನಾಯಕ ಸುಳ್ಳ ಹೇಳದೆ
ಏ ನೆಲವಿಗೆ ಹರಿ ಎಣ್ಣೆ ಕುಳ್ಳಿ ಕೆಡವ್ಯಾದ ಹೋಗಿ ಬಿತ್ತ ಒಲಿಯ ಮ್ಯಾಲ.
ಮ್ಯಾಲಿ
ಆ ನೆಲವಿಗೆ ಹರಿ ಎಣ್ಣೆ ಕುಳ್ಳಿ ಕೆಡವ್ಯಾದ ಹೋಗಿ ಬಿತ್ತ ಒಲಿಯ.
ಬಿತ್ತಮಲಿಯ ಮ್ಯಾಲಿ
ಆ ಬಿಸಿಲಾಗ ಬ್ಯಾಸತ್ತು ಬಂದು ಮಲಗ್ಯಾಳ ಮುದುಕಿ ಕೊಟ್ಟು ಹೊಸ್ತಲಿಗೆ ತ್ಯಾಲಿ.
ಪ್ಯಾಲಿಯ ಕೊಟ್ಟು ಹೊತ್ತಿಗೆ ಪ್ಯಾಲಿ
ಆಹಾ ಕೊಟ್ಟು ಏ ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ ಅಂತ ಕುಂತರ ಚಿಂತೆಯಲ್ಲಿ.
ಚಿಂತೆಯಲಿ ಸ್ವಸ್ಥರು
ಕೈಗೆ ಬಂದ ತುತ್ತ ಬಾಯಾಗ ಬೀಳಲಿಲ್ಲ ಅಂತ ಕುಂತಾರ.
ಬಾಯಾಗ ಬೀಳಿಲ್ಲಂತ ಕುಂತರ ಚಿಂತೆಯಲೇ.
ಚಿತ್ತುಟ ಕೇಳರಿ ಹೇಳುವೆನ ಮ್ಯಾಲೆ, ಆಹಾ ಹೇಳುವೆನ ಮ್ಯಾಲೆ. ಹೊಟ್ಟಿ ಗುಣದಾತಿ ಕೆಟ್ಟ ಬಳ ಇದ್ದಾಳು ಶೆಟ್ಟರ್ ಮನೆತನದಲ್ಲಿ. ಹೊಟ್ಟಿ ಗುಣದ ಮುದುಕಿ ಕೆಟ್ಟ ಬಳ ಇದ್ದಾಳು ಶೆಟ್ಟರ್ ಮನೆತನದಲ್ಲಿ.
ಮುದುಕಿ ಮಲ್ಕೊತ್ ಮಲ್ಕೊಂಡ ಬಳಕ ಸಣ್ಣಕ್ಕಿ ಬಂದು ನೋಡ್ದಳು.
ಹೌದು.
ಮುದುಕಿ ಮಕ್ಕೊಂಡಾದ ಇದೇ ಟೈಮ್ ಸರಿಯಾಗಿರ್ತಕ್ಕಂಥದ್ದು ಊಟ ಮಾಡ್ಬೇಕಂತ ತಿಳ್ಕೊಂಡು ಹಾಕಿದೇರಿ ಕರೆದು ಹೇಳ್ತಾಳ, ಯಾಕ ಮುದುಕಿಯರ ಮಕ್ಕೊಂಡಾದ ಹತ್ತು ನಿಮಿಷದ ಕೆಲಸ ಅದ, ಮಾಡಿದ ಅಡಿಗೆ ಮನಿ ಹಿಂದೆ ಹಿತ್ತಲದಾಗ ತಗೊಂಡ್ ನಡ್ರಿ, ಐದು ಗಂಗಳ ಎರಡು ಚರಿಗೆ ಸಂಘವು ಸಣ್ಣಕ್ಕೆ ತರ್ತೀನಿ ಅಂದಳು ಹಗರಾಗಿ.
ಏನ್ ಹೇಳ್ತಾಳ್ರಿಪ್ಪ? ನಿದ್ದೆ ಹತ್ಯಾದ. ಹೌದು. ಹಗುರಾಗಿ. ಹೌದು.
ಮಾಡಿದ ಅಡಿಗೆ ಮನೆಯಿಂದ ಹಿತ್ತಲದಾಗ ಇಟ್ಟಾರ, ಐದು ಗಂಗಳ ಎರಡು ಚರಿಗೆ ಸಂಘವು ತಗೊಂಡು ಹೊಂಟಾಳ.
ಇಟ್ಟಾರ.
ತಗೊಂಡು ಹೋಗುವಂತ ಸಮಯದೊಳಗೆ ಮುದುಕಿಗೆ ಹೆಂಗ್ ಎಚ್ಚರ ಆಗ್ತದ ಅನ್ನೋದು ಮುಂದೆ ಬರ್ತದ.
ಹಾಡು ಹೇಳ್ರಿಪ್ಪ.
ಸಣ್ಣ ಸೊಸೆ ಸಂಗವ್ವ ಕಣ್ಣ ಸೊನ್ನೆ ಮಾಡಿ
ಹೇಳ ಕಾಟಿದ
ಏ ಸಪ್ಪಳ ಮಾಡಬೇಡ ಜಪ್ಪಿಸಿ ಒಯ್ದು ಅಡಿಗೆ ಇಡ್ರಿ ಹಿತ್ತಲ.
ತಳದಲ್ಲಿ
ಏ ಸಪ್ಪಳ ಮಾಡಬೇಡ ಜಪ್ಪಿಸಿ ಒಯ್ದು ಅಡಿಗೆ.
ತಪ್ಪಿಸಿ ಒಯ್ದು ಮಡಿಗೆ ಇಡ್ರಿ ಹೆತ್ತನದಲ್ಲಿ.
ಏ ಗಂಗಾಳ ಚರಿಗೆ ಹೊತ್ತಾಳ ಸಂಗವ್ವ ತನ್ನ ತಲೆಯ ಮ್ಯಾಲೆ, ಸಣ್ಣಕ್ಕಿ ತನ್ನ ತಲೆ.
ಮ್ಯಾಲಿ ತಲೆಯ ಮ್ಯಾಲಿ
ಏ ಬಾಗಿ ಏ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಭಾಂಡ್ಯ ಬಿದ್ದು ಮುದುಕಿ ಮ್ಯಾಲೆ.
ಅತ್ತಿ ಮ್ಯಾಲಿ
ಏ ಬಾಗಿ ಹೋಗುದ್ರಾಗ ಬಾಗಿಲ ಬಿದ್ದು ಅತ್ತಿ ಮ್ಯಾಲೆ.
ಬಾಗಿಲ ತಟ್ಟಿ ಚರ್ಗಿ
ಕೇಳರಿ ಹೇಳುವೆನ ಮ್ಯಾಲೆ, ಆಹಾ ಹೇಳುವೆನ ಮ್ಯಾಲೆ. ಹೊಟ್ಟಿ ಗುಣದಾತಿ ಕೆಟ್ಟ ಬಳ ಇದ್ದಾಳು ಶೆಟ್ಟರ್ ಮನೆತನದಲ್ಲಿ. ಹೊಟ್ಟಿ ಗುಣದ ಮುದುಕಿ ಕೆಟ್ಟ ಬಳ ಇದ್ದಾಳು ಶೆಟ್ಟರ್ ಮನೆತನದಲ್ಲಿ.
ಗಂಗಳ ಚರಿಗೆ ತಗೊಂಡು ಬಾಗಿ ಹೋಗ್ಬೇಕನ್ನೋದ್ರಾಗ ಮ್ಯಾಗಿನ ಹೊಸ್ತಿಲ್ ತಟ್ಟಿ ಚರಿಗೆ ಬಂದು ಅತ್ತಿ ತಲೆ ಮ್ಯಾಗ ಟಂಗ ತಳಿಬಿತ್ತು.
ಸತ್ತನ ಸಂಗಿ ಏನ್ ಮಾಡಿಟ್ಟ ಮುಪ್ಪಿನ ಕಾಲದಾಗ
ಮುದುಕಿ ಸತ್ತನ ಆತು.
ಅತ್ತಲ್ರಿಪ್ಪ.
ಮುದುಕಿಗೆ ತಲೆಯಾಗ ಬುಗುಟಿ ಬತ್ತು.
ಬಂದು ಎರಡು ಚಿಕ್ಕ ಚಿಕ್ಕ.
ಹಾ ಒಂದೇ ಬತ್ತು.
ಹಾ ಹಾ
ಬಂದ ಕೂಡಲೇ ಆತೆ ತಾಳ, ಏನ್ ಮಾಡಿಟ್ಟೆ ಮುಪ್ಪಿನ ಕಾಲಕ್ಕ,
ಏನಂತ್ರಿ? ತಲಿ ಉರ್ಲಿಕ್ಕತ್ತಲ್ಲ.
ತಲೆ ಉರ್ಲಿಕ್ಕತ್ತಲ್ಲ, ತಲಿ ಬುಗುಟಿ ಬತ್ತಲ್ಲ.
ಹಾ ಹಾ
ಮುದುಕಿಲಿ ನೆಳ್ಳಕತ್ತು. ಈಕಿ ನೆಳ್ಳದ್ ನೋಡಿ ಮನಿ ಹಿಂದೆ ಎತ್ತಲದಾಗ ಅವರು ನೆಳ್ಳಕ್ ಚಾಲ ಮಾಡಿದ್ರು.
ಅವ್ರ ಯಾಕೆ ಹೇಳಕತ್ತರಿಪ್ಪ?
ಯಾಕಂತ ಕೇಳಿದ್ರ ಮುದುಕಿ ಮಾತು ಮುದುಕಿ ಮಕ್ಕಳು ಕೇಳ್ತಿದ್ರು.
ಹಾ ಹಾ ಹೌದಾ?
ಎಲ್ಲಿ ಅವ್ರ ಅವ್ವ ಇಲ್ಲದೊಂದು ಇರ್ಲಾರ್ದೊಂದು ಹೇಳಿ ನಮ್ಮ ಗಂಡದಿರ ಕೈಲಿ ಹೊಡಸ್ತಾಳ ಬಾ ತಿಳ್ಕೊಂಡು ಅವ್ರು ಅಲ್ಲಿ ಮನಿಯಿಂದ ನಡಗಲಕತ್ರು.
ಹೌದು ಹೌದು.
ಖರೆ ಸಣ್ಣಕ್ಕಿ ಮಾತ್ರ ನಡಗಲಿಲ್ಲ.
ಧೈರ್ಯ ಬಹಳ ಇತ್ರಿ ಬಕ್ಕಿಗೆ.
ಧೈರ್ಯ ಬಾಳಿತ್ತು.
ಹಾ ಹಾ ಏನಂತ?
ವಿಚಾರ ಮಾಡ್ತಾಳ, ಮುದುಕಿಗೆ ನಮ್ಮ ಕಳತನ ಹಂಗ ಸಿಕ್ತು ಹಿಂಗ ಸಿಕ್ತು, ನಮ್ಮ ಊರ್ನ ಹೊರಗೆ ಬಿತ್ತು, ನಮ್ಮ ಗಂಡದೇರಂತ ಹೊಡಿತಾರ ನಮಗ, ಹೊಡಸ್ಕೋಬೇಕಾದ್ರ ನಾ ಕಡುಬು ತಿಂದಿ ಹೊಡಸ್ಕೋಬೇಕಂದ್ರೆ ಈಕಿ ಸಣ್ಣಾಕಿ ಗಟ್ಟುಮುಟ್ಟಾಗಿ ಕಡುಬು ತಿಂದು ಹೊಡಸ್ಕೋಬೇಕಂತ ತಿಳ್ಕೊಂಡು ಆ ಕಡೆ ಈ ಕಡೆ ನೋಡಿದ್ರು ಕೊಟ್ಟಿಗೆ ಒಳಗೆ ಒಂದು ಕ್ವಾಣ ಕಟ್ಟಿದ್ರು.
ನಮ್ಮ ಊರನ್ನ ಹೊರಗೆ ಬಿತ್ತು. ಹೌದಾ? ಹಾ ಹಾ ಗಟ್ಟುಮುಟ್ಟಾಗಿ. ಹೌದಾ? ಮೂಲ್ಯಾಗ ಕಟ್ಟಿದ್ರಪ್ಪ ಕೋಣ.
ಆ ಕ್ವಾಣಿನ ಮ್ಯಾಗ ಓಡಿ ಹೋಗಿ ಸಂಗವ ಸಣ್ಣಕ್ಕಿ ಕೂತು ದೇವ್ರು ಬಂದರಂಗ ನಾಟಕ ಮಾಡಕತ್ತಳು ಸೊಸಿ.
ಅದೇ ಹಂಗ್ರೀಪ್ಪ.
ದೇವ್ರು ಬಂದರಂಗ ನಾಟಕ.
ಹಾ ಹಾ
ನಮ್ಮ ಪೂಜಾರಿಗಳಿಗೆ ದೇವ್ರು ಬರ್ತಂದ್ರೆ ಯಾರು ಹೊಲಗ ಹೈಕೋತಾರ, ಗುಂಡ್ ಹೈಕೋತಾರ, ಬೆತ್ತದಲ್ಲಿ ಹೊಡ್ಕೋತಾರ, ಹತ್ತಾರ ಹೊಡ್ಕೋತಾರ, ದಾಡಿ ಕೈತಾರ, ಜಡಿ ಕೈತಾರ.
ಕಾಯ್ತಾರ.
ಹೆಣ್ಮಕ್ಳಿಗೆ ದೇವ್ರು ಬರ್ತಂದ್ರೆ ಇವ್ರು ಹಂಗೇನು ಮಾಡಂಗಿಲ್ಲ. ಇವ್ರು ಇವ್ರು ತಲಿ ಮೇಗಿನ ಸೆರಗ ತೆಗೆದು ಟೊಂಕಿಗೆ ಸುತ್ತಿ ಕಟ್ಟಿದ ತುರುಬ ಬಿಚ್ಚಿ ಹೊಡೆದ್ರಂದ್ರ ನಿಂತಿರ್ತಕ್ಕಂಥ ನಮ್ಮ ಗಂಡಸರೆಲ್ಲ ಬಯಲಾಗ್ಬೇಕು.
ಇವ್ರು ಹೆಂಗ್ ಮಾಡ್ತಾರ ಹೆಣ್ಮಕ್ಳು? ಹೌದು.
ಕೈ ಹಿಂಗ ಮಾಡಿ
ಯವ್ವ ಯವ್ವ ಯವ್ವ
ಎಲೇ ಮಗನ ಮಾಡ ಮುಗಲು ಮಾಡ ಮುಗಲು ಬರೋಣ ಮಾಡ ಮುಗಲು ಬರೋಣ ಮಳಿ ಬರ್ತದ ತಿಳ್ಕೊಂಡಿದಿ.
ಮಳಿ ಬ ಮತ್ತೆ ಮಾಡೋಕ ತಾಯಿ?
ಹಿಂದಿನ ಊರಾಗ ಕ್ವಾಣಿನ ಬಂಡಿ ಹೊಡ್ಕೊಂಡು ನಿಮ್ಮೂರು ಸೀಮ್ಯಾಗ ನಿಂತಿನು.
ಯಾಕ ನನ್ನವ್ವ? ಯವ್ವ ಯವ್ವ
ಕೋಳಿಯರೇ ಕುರಿಯರೇ ಕೊಯ್ದು ತಣ್ಣಗ್ ಮಾಡಿದ್ರೆ ಮಳೆಗಾಲ ಮಳೆಗಾಲ
ಸದಾನಂದಿ ಉದ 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 ಬಂಟಕ್ ಹೋಗೋ ದೇವ್ರಲ್ಲ ಮಗನ ಇದು.
ಬಂಡ್ರ ಹಚ್ಚ ವಾಸನೆ ಆಗಿ.
ಇವ್ರೇನ್ ಅಲಗ್ ನಾಯ್ಕೋಲ ಗುಂಡು ನಾಯ್ಕೋಲ ಬೆತ್ತದಲ್ಲಿ ಹೊಡ್ಕೊಲಿ ಇವ್ರು
ಅಂದ್ರ ಗಂಡಸರಿಗೆ ಅನ್ಸ್ತಾರ ಇವ್ರು.
ಅಂದ್ರ ಅನ್ಸ್ತಾರ ಅವ್ರು.
ಹೌದಾ?
ಅಟ್ ಪವರ್ನವ್ರ ಬೆಲೆಕೈತಿ ಕರೆ.
ಆಯ್ತ್ರಿ.
ಇದು ಕರಿಕೆರೆ ದೇವ್ರ.
ಹಾ ಎಲ್ಲಿ ತನ್ರಿಪ್ಪ?
ಇಲ್ಲಿ ಬಂದು ಸುಮ್ ಸುಮಕ್ ದೇವ್ರ ಊಟ ಮಾಡತ್ತಾನ ಇರ್ತದ.
ಹಾ ಹಾ
ಊಟ ಮಾಡಿದ್ಮ್ಯಾಗ ಮುದುಕಿಗೆ ಅಂಜಿಸಿ ಹೆಂಗ ಹೋತದ ದೇವ್ರ ಅನ್ನೋದು ಮುಂದೆ ಬರ್ತದ.
ಹಾಡು ಹೇಳ್ರಿಪ್ಪ.
ಗಾಬರಿಯಾಗಿ ಸಂಗವ್ವ ಕೊಟ್ಟಿಗೆ ಒಳಗಿನ ಕ್ವಾಣ
ನೋಡ ಕಣ್ಣಿಗೆ
ಏ ತಲೆಯ ಮೇಲಿನ ಸರ್ಗ ತಗದು ಕೂದಲ ಬಿಚ್ಚಿ ಕುಂತ ಕ್ವಾಣಿನ ಮ್ಯಾಲ. ಏ ತಲೆಯ ಮೇಲಿನ ಸರ್ಗ ತಗದು ಕೂದಲ ಬಿಚ್ಚಿ ಕುಂತ
ಕುಂತ ಕ್ವಾಣಿನ ಮ್ಯಾಲಿ
ಏ ಚಟ್ಟನೆ ಚೀರಿದ್ರ ಚಟ್ಟನೆ ಚೀರಿದ್ರ ಒಂದಕ್ ಮಾಡ್ಯಾಳ ಅತ್ತಿ ಸೀರ್ಯಾಗ ಕುಂತಲ್.
ಕುಂತಲ್ಲಿ
ಆಹಾ ಸೀರ್ಯಾಗ
ಸಿರ್ಯಾಗ ಕುಂತಲ್ಲಿ
ಯವ್ವ ಯಾ ದೇವ್ರ ಇದ್ದಿದಿ ಎದಕ್ಕಾಗಿ ಬಂದಿದಿ ಹೇಳ ನಿನ್ನ ಬಾಯಿಯ.
ನಿನ್ನ ಬಾಯಿಯಲಿ
ಯವ್ವ ಯವ್ವ ಯಾ ದೇವ್ರ ಇದ್ದಿದಿ ಎದಕ್ಕಾಗಿ ಬಂದಿದಿ ಹೇಳ ನಿನ್ನ ಬಾಯಿ.
ಎದಕ್ಕಾಗಿ ಬಂದಿದಿ ಹೇಳ ನಿನ್ನ ಬಾಯಿಯಲಿ.
ಕೇಳರಿ ಹೇಳುವೆ ಮ್ಯಾಲಿ, ಆಹಾ ಹೇಳುವೆ ಮ್ಯಾಲಿ. ಹೊಟ್ಟಿ ಗುಣದಾತಿ ಕೆಟ್ಟ ಬಳ ಇದ್ದಾಳ ಶೆಟ್ಟರ್ ಮತನದಲ್ಲಿ. ಹೊಟ್ಟಿ ಗುಣದ ಮುದುಕಿ ಕೆಟ್ಟ ಬಳ ಇದ್ದಾಳ ಶೆಟ್ಟರ್ ಮತನದಲ್ಲಿ.
ಸೊಸಿ ಅರಬಟ್ಟು ನೋಡಿ ಮುದುಕಿ ತಣ್ಣಗಾಯ್ತು.
ಅಂದ್ರಪ್ಪ ಮುದುಕಿ.
ಮುದುಕಿ ಎಲ್ಲ ಮಾಡ್ತಾ ಅಲ್ಲಿ ಮಾಡಿ ಮುದುಕಿ ಸೊಸಿ ಕಾಲ ಮ್ಯಾಗ ಬಿದ್ದತ್ತದ.
ಹೌದಾ? ಏನಂತ್ರಿ?
ಯವ್ವ ಯಾವ ದೇವ್ರು ಇದ್ದಿದಿ, ಎದಕ್ಕಾಗಿ ಬಂದಿದಿ, ನಿನಗ ಹುಂಜ ಬೇಕೇನು ಹೊಂತ ಬೇಕಂದ್ರ ಆತಿದ್ದಕ್ಕಿ.
ಹಾ ಹಾ ಏನು ಬೇಕಾಗಿದೆ ಓ ನಿನಗ? ಅವಾಗ ಏನ್ ಹೇಳ್ತಾರ ಸೊಸಿ?
ಅವಾಗ ಸೊಸಿ ಹೇಳ್ತಾಳ, ಏ ಮುದುಕಿ, ನನಗ ಹುಂಜನು ಬೇಡ ಹೊಂತನು ಬೇಡ, ನೀನೇ ಬೇಕಲ್ಲಕತ್ತಾಳ ಆಕಿ.
ಏನಂತ? ಓಹ್ ಹೌದು, ನನಗ ದೊಡ್ಡ ಬ್ಯಾಟಿನೇ ಬೇಕು ನನಗ.
ಯವ್ವ ನಾಯಕ್ ಬೇಕಾ?
ಹಾ ಹಾ
ಆ ದೊಡ್ಡಕ್ಕಿ ಮತ್ತು ನಡಬರ್ಕಿನಕ್ಕಿ ಹೊಟ್ಲಿ ಅದಾರ, ಅವ್ರ ಹೊಟ್ಟಿಲಿ ಇಟ್ಟು ಕಂಡು ಬರ್ತೀನಿ ಅವ್ವ, ನಾಯಕ್ ಬೇಕು ಅಂದ ಕೂಡಲೇ ನಾವು ಸೊಸಿ ಹೇಳ್ತಾಳ, ಏ ಮುದುಕಿ, ಮನ್ಯಾಗ ಬಂಗಾರ ಅಂತ ಐದು ಮಂದಿ ಸೊಸ್ತ್ಯಾರ ಅದಾರ, ಅವ್ರಿಗೆ ಬಾಳ ಕಾಡಕತ್ತಿದಿ, ಕಣ್ಣೀರ ಕೂಳ ಕಲಸೆ ತಿನ್ಸಲ್ಕತ್ತಿದಿ, ಅವ್ರ ಕಣ್ಣಾಗಿ ನೀರ ಗುಡ್ಡಾಪುರ ತನ ಬಂದವ ಅಂತ ಹೇಳಿದ್ರು ಸೊಸಿ.
ಅದಾರ. ಏನಂತ್ರಿ? ಅದಾರ. ಹಾ ಹಾ ಹೌದಾ? ಹೌದು, ಏನ್ ದೇವ್ರ ಹೇಳಕು ತಾಯಿದು ಗುಡ್ಡಾಪುರ್ತನ.
ಎಲ್ಲಿದಿಂದ ಇಲ್ಲಿದಿಂದ ಜತ್ ತಾಲೂಕ್ ತನ ಬಂದವ ಅಂತ ಹೇಳಿದ್ರು ಆಕಿ.
ಹೌದಾ?
ಅವಾಗ ನಾ ಏನ್ ಮಾಡ್ಬೇಕಂದ ಕೂಡಲೇ ನಿನ್ ಮ್ಯಾಗ ಸೊಸ್ತ್ಯಾರ ಏನು ಕಾಡಂಗಿಲ್ಲ, ಬೇಡಂಗಿಲ್ಲ, ನಿನ್ನ ಪಾಡಿಗೆ ನೀ ಇರ್ಬೇಕು, ಇದ್ದಾಗೆ ನಾ ಬಿಟ್ಟು ಹೋಗ್ತೀನಿ, ಇಲ್ಲಕಂದ್ರೆ ಬಿಟ್ಟು ಹೋಗಲ್ಲ ಅಂದ ಕೂಡಲೇ ನೀ ಮುದುಕಿ ಯಾಕಾಗಲ್ಲಿವ ಆತು, ನೀವ್ ಹೇಳ್ದಂಗೆ ಕೇಳ್ತೀನಿ ಅಲ್ಲಕತ್ತು, ಸೊಸ್ಯಾರ್ ಹೇಳ್ದಂಗೆ ಕೇಳ್ತೀನಿ ಅಲ್ಲಕತ್ತು, ಸೊಸ್ತ್ಯಾರ್ ಹೇಳ್ದಂಗೆ ಕೇಳ್ತೀನಿ ಅಂತ ಇಲ್ಲೇ ಕುಂದ್ರಬೇಡ, ಮೊದಲು ಇಲ್ಲಿದ ಜಾಗ ಖಾಲಿ ಮಾಡಲಕತ್ತಲ್ಲ ಸೊಸಿ.
ಹಾ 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 ಹೌದು. ಹಾ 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 ಹೌದು. ಹೌದಾ?
ಜಾಗ ಖಾಲಿ ಮಾಡೋದ ಕೂಡಲೇ ಮುದುಕಿ ಕುಂಡಿ ಕಾಲಚ್ಚಿ ಓಡಕತ್ತು.
ನಡಮನ್ಯಾಗ ಓಡಕತ್ರ, ನಡಮನ್ಯಾಗ ಗುಣಬಸ್ ಕೊಡ್ಕೊಂಡು
ಓಡಿ ಹೋಗಿ ಮನ್ಯಾಗ ಮಕ್ಕೊತ್ತು. ಮಕ್ಕೊಂಡ ಬಳಕ ಅಕ್ಕ ತಂಗಿಯರ ಪ್ರೀತಿ ಪ್ರೇಮದಿಂದ ಹೆಂಗ ಊಟ ಮಾಡ್ತಾರ ಅನ್ನೋದು ಒಂದು ನುಡಿ ಒಳಗ್ ಮುಕ್ತಾಯ ಆಗ್ತದ.
ಹಾಡು ಹೇಳ್ರಪ್ಪ ಆದಿಷ್ಟು.
ನಡಗುತ್ತವ್ರ ಅತ್ತಿ ನಡುವಿನ ಮನ್ಯಾಗ ಹೋಗಿ
ಮನ್ಯಾಗ ಹೋಗಿ ಮಳಗ್ಯಾರ ಛಳದಲ್ಲಿ
ಏ ಅಕ್ಕ ತಂಗಿಯರು ಕೂಡಿ,
ಏ
ಅಕ್ಕ ತಂಗಿಯರು ಕೂಡಿ ಅಕ್ಕರ್ತಿದಿಂದ ಊಟ ಮಾಡ್ಯಾರ.
ಮಾಡ್ಯಾರ ಆನಂದದಲ್ಲಿ.
ಏ ಅತ್ತಿ ಇದ್ದವ್ರಿ ಅಲ್ಲ,
ಏ
ಅತ್ತಿ ಇದ್ದವ್ರಿ ಅಲ್ಲ, ಸಿಟ್ಟಿಗೆ ಬರ್ಬ್ಯಾಡ್ರಿ ಹಾಡು ಹುಡುಗನ ಮ್ಯಾಲಿ, ಆಹಾ ಹಾಡು.
ಹುಡುಗನ ಮ್ಯಾಲಿ ಹಾಡು ಹುಡುಗನ ಮ್ಯಾಲಿ
ಏ ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ ಪದ್ಯರು.
ರೂಪದಲ್ಲಿ
ಏ ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ.
ಕೈ ಮಾಡಿ ತಿಳಿಸ್ಯಾನ ಪದ್ಯ ರೂಪದಲ್ಲಿ.
ಚಿತ್ತುವಿಟ್ಟು ಕೇಳರಿ ಹೇಳುವೇನ ಮ್ಯಾಲಿ, ಆಹಾ ಹೇಳುವೇನ ಮ್ಯಾಲಿ. ಅಟ್ಟಿ ಗುಣದ ಅತ್ತಿ ಕೆಟ್ಟ ಬಳ ಇದ್ದಾಳ ಶೆಟ್ಟರ್ ಮನ್ತನದಲ್ಲಿ. ಕಟ್ಟಿ ಗುಣದ ಮುದುಕಿ ಕೆಟ್ಟ ಬಳ ಇದ್ದ ಶೆಟ್ಟರ್ ಮನ್ತನದಲ್ಲಿ.